ಯಾವ ತರ ಹೊರಗೆ ಬಂದ್ಮೇಲೆ ಇನ್ನೊಂದ್ಸರಿ ಅವಕಾಶ ಸಿಕ್ಕರೆ ಹೋಗ್ಬೇಕಂತ ಅನ್ಸಿದ್ಯಾ ಮನೆಗೆ? ಅಂತ ಸಾಧ್ಯತೆಗಳನ್ನೇನಾದ್ರು ಲೆಕ್ಕಾಚಾರ ಹಾಕ್ತಿರ್ತೀರಾ?
ಇಲ್ಲ, ಆಗೋಯ್ತು. ಇನ್ನೇನು ಒಂದ್ ತಿಂಗಳಿದೆ Bigboss, ಎಲ್ರೂ ಮುಗಿಸ್ಕೊಂಡು ಆಚೆ ಬರ್ಲಿ, ಆರಾಮಾಗಿ ಎಲ್ರೂ ಸಿಗೋಣ ಅಂತದೆಲ್ಲ ಏನು ಇಂಟೆನ್ಷನ್ ಇರ್ಲಿಲ್ಲ. ಸ್ಟಾರ್ಟಿಂಗ್ ಅಲ್ಲಿ ಬಂದಾಗ ಕೇಳೋರು, ನಾನು ಹೇಳ್ತಿದ್ದೆ ಅಂತದೇನಾದ್ರು ಚಾನ್ಸ್ ಬಂದ್ರೆ ರಕ್ಷಕ್ಕೂ ರಕ್ಷಕ ಆಗಿರಲ್ಲ, ರಾಕ್ಷಸನಾಗಿರ್ತಾನೆ. ಯಾಕೆ ಅಂದ್ರೆ ಒಳ್ಳೆ ರೀತಿಲಿ ಆಡ್ಕೊಂಬಂದೆ ಅದು ಆಗ್ ಬರ್ಲಿಲ್ಲ. ಸ್ವಲ್ಪ ನೂಕಾಡಿ ಕಿರ್ಚಾಡಿ ಎಗರಾಡಿ ಮಾಡಿದ್ರೆ ಇನ್ನೊಂದು ದಿನ ಮುಂದೆ ಬರ್ಬೋದಾಯ್ತೇನೋ, ಅದು ನಮಗ್ ಬೇಕಾಗಿಲ್ಲ.
ಯಾವ ತರ ಹೊರಗೆ ಬಂದ್ಮೇಲೆ ಇನ್ನೊಂದ್ಸರಿ ಅವಕಾಶ ಸಿಕ್ಕರೆ ಹೋಗ್ಬೇಕಂತ ಅನ್ಸಿದ್ಯಾ ಮನೆಗೆ? ಅಂತ ಸಾಧ್ಯತೆಗಳನ್ನೇನಾದ್ರು ಲೆಕ್ಕಾಚಾರ ಹಾಕ್ತಿರ್ತೀರಾ?
ಇಲ್ಲ, ಆಗೋಯ್ತು. ಇನ್ನೇನು ಒಂದ್ ತಿಂಗಳಿದೆ Bigboss, ಎಲ್ರೂ ಮುಗಿಸ್ಕೊಂಡು ಆಚೆ ಬರ್ಲಿ, ಆರಾಮಾಗಿ ಎಲ್ರೂ ಸಿಗೋಣ ಅಂತದೆಲ್ಲ ಏನು ಇಂಟೆನ್ಷನ್ ಇರ್ಲಿಲ್ಲ. ಸ್ಟಾರ್ಟಿಂಗ್ ಅಲ್ಲಿ ಬಂದಾಗ ಕೇಳೋರು, ನಾನು ಹೇಳ್ತಿದ್ದೆ ಅಂತದೇನಾದ್ರು ಚಾನ್ಸ್ ಬಂದ್ರೆ ರಕ್ಷಕ್ಕೂ ರಕ್ಷಕ ಆಗಿರಲ್ಲ, ರಾಕ್ಷಸನಾಗಿರ್ತಾನೆ. ಯಾಕೆ ಅಂದ್ರೆ ಒಳ್ಳೆ ರೀತಿಲಿ ಆಡ್ಕೊಂಬಂದೆ ಅದು ಆಗ್ ಬರ್ಲಿಲ್ಲ. ಸ್ವಲ್ಪ ನೂಕಾಡಿ ಕಿರ್ಚಾಡಿ ಎಗರಾಡಿ ಮಾಡಿದ್ರೆ ಇನ್ನೊಂದು ದಿನ ಮುಂದೆ ಬರ್ಬೋದಾಯ್ತೇನೋ, ಅದು ನಮಗ್ ಬೇಕಾಗಿಲ್ಲ.
ಯಾವ ತರ ಹೊರಗೆ ಬಂದ್ಮೇಲೆ ಇನ್ನೊಂದ್ಸರಿ ಅವಕಾಶ ಸಿಕ್ಕರೆ ಹೋಗ್ಬೇಕಂತ ಅನ್ಸಿದ್ಯಾ ಮನೆಗೆ? ಅಂತ ಸಾಧ್ಯತೆಗಳನ್ನೇನಾದ್ರು ಲೆಕ್ಕಾಚಾರ ಹಾಕ್ತಿರ್ತೀರಾ?
ಇಲ್ಲ, ಆಗೋಯ್ತು. ಇನ್ನೇನು ಒಂದ್ ತಿಂಗಳಿದೆ Bigboss, ಎಲ್ರೂ ಮುಗಿಸ್ಕೊಂಡು ಆಚೆ ಬರ್ಲಿ, ಆರಾಮಾಗಿ ಎಲ್ರೂ ಸಿಗೋಣ ಅಂತದೆಲ್ಲ ಏನು ಇಂಟೆನ್ಷನ್ ಇರ್ಲಿಲ್ಲ. ಸ್ಟಾರ್ಟಿಂಗ್ ಅಲ್ಲಿ ಬಂದಾಗ ಕೇಳೋರು, ನಾನು ಹೇಳ್ತಿದ್ದೆ ಅಂತದೇನಾದ್ರು ಚಾನ್ಸ್ ಬಂದ್ರೆ ರಕ್ಷಕ್ಕೂ ರಕ್ಷಕ ಆಗಿರಲ್ಲ, ರಾಕ್ಷಸನಾಗಿರ್ತಾನೆ. ಯಾಕೆ ಅಂದ್ರೆ ಒಳ್ಳೆ ರೀತಿಲಿ ಆಡ್ಕೊಂಬಂದೆ ಅದು ಆಗ್ ಬರ್ಲಿಲ್ಲ. ಸ್ವಲ್ಪ ನೂಕಾಡಿ ಕಿರ್ಚಾಡಿ ಎಗರಾಡಿ ಮಾಡಿದ್ರೆ ಇನ್ನೊಂದು ದಿನ ಮುಂದೆ ಬರ್ಬೋದಾಯ್ತೇನೋ, ಅದು ನಮಗ್ ಬೇಕಾಗಿಲ್ಲ.
ಯಾವ ತರ ಹೊರಗೆ ಬಂದ್ಮೇಲೆ ಇನ್ನೊಂದ್ಸರಿ ಅವಕಾಶ ಸಿಕ್ಕರೆ ಹೋಗ್ಬೇಕಂತ ಅನ್ಸಿದ್ಯಾ ಮನೆಗೆ? ಅಂತ ಸಾಧ್ಯತೆಗಳನ್ನೇನಾದ್ರು ಲೆಕ್ಕಾಚಾರ ಹಾಕ್ತಿರ್ತೀರಾ?
ಇಲ್ಲ, ಆಗೋಯ್ತು. ಇನ್ನೇನು ಒಂದ್ ತಿಂಗಳಿದೆ Bigboss, ಎಲ್ರೂ ಮುಗಿಸ್ಕೊಂಡು ಆಚೆ ಬರ್ಲಿ, ಆರಾಮಾಗಿ ಎಲ್ರೂ ಸಿಗೋಣ ಅಂತದೆಲ್ಲ ಏನು ಇಂಟೆನ್ಷನ್ ಇರ್ಲಿಲ್ಲ. ಸ್ಟಾರ್ಟಿಂಗ್ ಅಲ್ಲಿ ಬಂದಾಗ ಕೇಳೋರು, ನಾನು ಹೇಳ್ತಿದ್ದೆ ಅಂತದೇನಾದ್ರು ಚಾನ್ಸ್ ಬಂದ್ರೆ ರಕ್ಷಕ್ಕೂ ರಕ್ಷಕ ಆಗಿರಲ್ಲ, ರಾಕ್ಷಸನಾಗಿರ್ತಾನೆ. ಯಾಕೆ ಅಂದ್ರೆ ಒಳ್ಳೆ ರೀತಿಲಿ ಆಡ್ಕೊಂಬಂದೆ ಅದು ಆಗ್ ಬರ್ಲಿಲ್ಲ. ಸ್ವಲ್ಪ ನೂಕಾಡಿ ಕಿರ್ಚಾಡಿ ಎಗರಾಡಿ ಮಾಡಿದ್ರೆ ಇನ್ನೊಂದು ದಿನ ಮುಂದೆ ಬರ್ಬೋದಾಯ್ತೇನೋ, ಅದು ನಮಗ್ ಬೇಕಾಗಿಲ್ಲ.